ಓಟ್ಸಲ್ಲಿ ತುಂಬ ಅತ್ಯಧಿಕವಾದಂತಹ ಶಕ್ತಿ ಇದೆ ಮತ್ತು ನಿಮಗೆ ಫೈಬರ್ ಅಂಶ ಜಾಸ್ತಿ ಇರುತ್ತೆ ಇದರಲ್ಲಿ, ಮತ್ತು ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ, ಮತ್ತು ವೆಯ್ಟನ್ನು ಕರೆಕ್ಟ್ ಪ್ರಮಾಣದಲ್ಲಿ ಇಡುತ್ತೆ, ಸರಿಯಾದ ಪ್ರಮಾಣದಲ್ಲಿ ಇಡುತ್ತೆ. ನಿಮಗೆ ಕೊಲೆಸ್ಟ್ರಾಲ್ ಅಂಶವನ್ನು ಕೂಡ ಅದು ಕಡಿಮೆ ಮಾಡುತ್ತೆ ಅಲ್ವಾ? ಆದ್ದರಿಂದ ಈ ಓಟ್ಸ್ನ ನೀವು ಮಾಡಿಕೊಂಡು ತಿನ್ನಿ. ಇದು ಆರೋಗ್ಯ ದೃಷ್ಟಿಯಿಂದ ನೋಡಿದ್ರೆ ತುಂಬ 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 ಒಳ್ಳೆಯದು. ಶುಗರ್ ಪೇಷೆಂಟ್ಗಳಿಗೂ ಅಷ್ಟೇ ತುಂಬಾ ಇದು ಹೆಲ್ಪ್ ಆಗುತ್ತೆ. ದಯವಿಟ್ಟು ಇದನ್ನು ಆವಾಗವಾಗ ಮಾಡಿಕೊಂಡು ತಿನ್ನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ವೀಕ್ಷಕರೇ, Arunamba Creationsಗೆ ಸ್ವಾಗತ. ನಾನು ಈ Quaker ಓಟ್ಸ್ನಿಂದ ಒಂದು ರೆಸಿಪಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದರಲ್ಲಿ ನೀವು ಪಾಯಸ ಮಾಡ್ಬೋದು. Quaker oats ನೋಡಿ, ಇದರಲ್ಲಿ ಪಾಯಸ ಮಾಡ್ಬೋದು, ಇಡ್ಲಿ ಮಾಡ್ಬೋದು, ಎಲ್ಲವನ್ನು ಮಾಡ್ಕೋಬೋದು. ಇನ್ನು ಬೇರೆ ಬೇರೆ ರೆಸಿಪಿ ಕೂಡ ಇದರಲ್ಲಿ ಮಾಡ್ಕೋಬೋದು. ಈಗ ನಾನು ಬೇರೆ ಥರ ಒಂದು ರೆಸಿಪಿಯನ್ನು ಈ ಓಟ್ಸಿಂದ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಈಗ ಮಾಡಿ ತೋರಿಸ್ತೀನಿ. ಈ Quaker ಓಟ್ಸಿಂದ ನಾನು ಒಂದು ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಈ Quaker ಓಟ್ಸ್ನ ತೊಗೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು, ನೀವು ಎಷ್ಟು ಮಾಡ್ತೀರೋ ಅಷ್ಟನ್ನು ಈ ಬಟ್ಲಿಗೆ ಅಳತೆಯಲ್ಲಿ ತೊಗೋಬೇಕು. ಬೌಲ್ ತುಂಬ Quaker ಓಟ್ಸ್ನ ತೊಗೊಂಡಿದ್ದೀನಿ. ಬೌಲಷ್ಟು ನಾನು ಚಿಯಾ ಸೀಡ್ಸನ್ನು ತೊಗೊಂಡಿದ್ದೀನಿ. ಚಿಯಾ ಸೀಡ್ಸನ್ನು ಮತ್ತು ಅವಲಕ್ಕಿಯನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಅವಲಕ್ಕಿಯನ್ನು 2 ಸತಿ ತೊಳ್ಕೊಳ್ಳಿ. ನಾನು ಚಿಯಾ ಸೀಡ್ಸನ್ನು ತೊಳ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಮತ್ತು ಚಿಯಾ ಸೀಡ್ಸನ್ನು ತೊಳ್ಕೊಂಡಿದ್ದೆ ನೋಡಿ, ಇನ್ನೂ ತೊಳೆಯೋಕ್ಕಿಲ್ಲ, ಆಗಲೇ ಇದು ಒಂದು ಸ್ವಲ್ಪ ಎಲ್ಲ ಮೆತ್ತಗಾಗ್ತಾ ಬರ್ತಾ ಇದೆ. ಇದು ಚೆನ್ನಾಗಿ ಅರಳುತ್ತೆ ಇದು ಚಿಯಾ ಸೀಡ್ಸು. ಮತ್ತು ಅವಲಕ್ಕಿನ ತೊಳೆದು ಹೀಗೆ ಇಟ್ಕೊಂಬಿಡಿ, ಮತ್ತೆ ನೀರು ಹಾಕೋಕ್ಕೆ ಹೋಗಬೇಡಿ. ಇವೆರಡನ್ನು ಹಾಗೆ ಇಡ್ತಾ ಇದ್ದೀನಿ. ಇದಕ್ಕೂ ನಾನು ನೀರು ಹಾಕ್ತಾಯಿಲ್ಲ, ಹಾಗೆ ಎರಡನ್ನೂ ಇಡ್ತಾ ಇದ್ದೀನಿ. ಫ್ರೈ ಮಾಡೋದಕ್ಕೆ ಈರುಳ್ಳಿ ಇಟ್ಕೊಂಡಿದ್ದೀನಿ, 2 ಹಸಿ ಮೆಣಸಿನ್ಕಾಯಿ, ಮತ್ತು ನಾನು ಖಾರದ ಪುಡಿ ಹಾಕೋದ್ರಿಂದ 2 ತೊಗೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಕರಿಬೇವು ಮತ್ತು ಕ್ಯಾರೆಟು, ಟೊಮೆಟೊ ಒಂದು ಇಟ್ಕೊಂಡಿದ್ದೀನಿ. ಇದನ್ನಿಷ್ಟನ್ನು ನಾವು ಹೆಚ್ಚಿಟ್ಕೊಂಬಿಡೋಣ. ಇದನ್ನು ತುರಿದಿಟ್ಕೊಳ್ಳೋಣ. ಕ್ಯಾರೆಟು ಎಲ್ಲ ಹೆಚ್ಚಿಟ್ಕೊಂಡಿದೆ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ, ಕ್ಯಾರೆಟ್ ಮತ್ತು ಕರಿಬೇವನ್ನ. ಆಮೇಲೆ ಬಾಣಲೆ ಇಟ್ಟು ಒಂದು ಸೌಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ. ಸಾಸಿವೆಯನ್ನು ಹಾಕ್ತಾಯಿದ್ದೀನಿ, ಜೀರಿಗೆಯನ್ನು ಹಾಕ್ತಾಯಿದ್ದೀನಿ, ಬೇಳೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರ್ಕೊಳ್ಳೋಣ. ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ.
ಗೋಡಂಬಿ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಇದು ಎಲ್ಲ ಕೆಂಪಗಾದ್ಮೇಲೆ ನಾನು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಹೆಚ್ಚಿಟ್ಟಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎರಡನ್ನೂ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹುರ್ಕೊಳ್ಳೋಣ. ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಎಲ್ಲ ಬಾಡಿಸ್ಕೊಂಡ್ಮೇಲೆ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಎಲ್ಲ ಬಾಡಿಸ್ಕೊಂಡ್ಮೇಲೆ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ಎಲ್ಲ ಬೆಂದ ಮೇಲೆ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ಕೊಳ್ಳೋಣ. ಅದಕ್ಕೆ ಓಟ್ಸನ್ನು ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಬೆರೆಸ್ಕೊಬೇಕೀಗ. ಇದರಲ್ಲೇ ಅದು ಮೆತ್ತಗಾಗೋಗುತ್ತೆ, ನೀರು ಹಾಕೋ ಅವಶ್ಯಕತೆಯೇ ಇಲ್ಲ. ಇದನ್ನು ನೀಟಾಗಿ ಹೀಗೆಲ್ಲ ಬೆರೆಸ್ಕೊಬೇಕು. ನೆನೆಸಿಟ್ಟಿದ್ದಂತಹ ಅವಲಕ್ಕಿ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಬೆರೆಸ್ಕೊಂಬಿಡೋಣ. ಚಿಯಾ ಸೀಡ್ಸನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಬಿಡೋಣ. ಇದನ್ನು ಚೆನ್ನಾಗಿ ಬೆರೆಸ್ಕೊಂಬ ಇದನ್ನು ಎಲ್ಲ ಚೆನ್ನಾಗಿ ಬೆರೆಸ್ಬೇಕಾಗತ್ತೆ. ಇನ್ನೂ ಬೇಕಾದರೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಬೇಕು ಅಂತಂದರೆ ನೀರು ಹಾಕ್ಕೋಬೋದು ಇದಕ್ಕೆ. ನಾನೇನು ಹಾಕ್ತಾಯಿಲ್ಲ, ಯಾಕೆಂದರೆ ಅದು ನೆನೆಸಿಟ್ಟಿರುವಂತಹ ಚಿಯಾ ಸೀಡ್ಸು ಎಲ್ಲ ಇತ್ತಲ್ಲ, ಅವಲಕ್ಕಿ ಎಲ್ಲ ಇತ್ತಲ್ಲ, ಆ ನೀರಿನಲ್ಲೇ ಇದು ಬೆರೆತ್ಕೊಂಡ್ಲಿ ಅಂತ. ಬೇಕಾದರೆ ನೀವು ನೀರು ಹಾಕ್ಕೋಬೋದು. ಇದನ್ನು ಹೀಗೆ ಚೆನ್ನಾಗಿ ಬೆರೆಸ್ಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಮನೆಯಲ್ಲಿ ಮಾಡ್ಕೊಂಡಿದ್ದಂತಹ ಸಾಂಬಾರು ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ಹಾಕಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಮಾಡಿದಂತಹ ಗರಂ ಮಸಾಲೆ ಪೌಡರ್ ಹಾಕ್ತಾಯಿದ್ದೀನಿ. ಮೊದಲೇ ಹಸಿಮೆಣ್ಸಿನ್ಕಾಯಿ ಎರಡು ಹಾಕಿತ್ತು, ಮತ್ತು ಸಾಂಬಾರು ಪುಡಿ ಎಲ್ಲ ಹಾಕಿರುತ್ತೆ, ಅದರಲ್ಲೂ ಖಾರ ಇರುತ್ತೆ. ನೋಡಿಕೊಂಡು ನೀವು ಹಸಿಮೆಣ್ಸಿನ ಪುಡಿನ, ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ಬೆರೆಸ್ಬಿಡೋಣ. ಆಗಿದೆ, ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಖಾರವಾದಂತಹ Quaker oats ರೆಡಿಯಾಗಿದೆ ನೋಡಿ. ತುಂಬ ಹೆಲ್ದಿ ಫುಡ್ ಇದು. ನೀವು ಮಾಡಿ ತಿಂದು ಅದರ ರುಚಿಯನ್ನು ನೀವು ಕಮೆಂಟ್ಸ್ ಬಾಕ್ಸ್ನಲ್ಲಿ ಹೇಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.